ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಸೋಮವಾರ ನಮ್ಮ ಮಾರ್ಕೆಟ್ನ ಗಮನ ಸೆಳೆಯುವಂತ ಒಂದು ಕಂಪನಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಸ್ಟಾಕ್ ತುಂಬಾನೇ ಸುದ್ದಿಯಲ್ಲಿರುತ್ತೆ. ಅದರ ಹಿಂದಿನ ಕಾರಣ ಏನು, ಯಾವ ಸ್ಟಾಕ್, ಈ ಕಂಪನಿಯಲ್ಲಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದಾ, ಈ ಎಲ್ಲದರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬೇರೆ ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ ITC limited. ಬಹುಶಃ ಕೆಲವರಿಗೆ ಗೊತ್ತಿರಬಹುದು ITC ಯಾಕೆ ಸೋಮವಾರ ಸುದ್ದಿಯಲ್ಲಿರುತ್ತೆ ಅಂತ. ಇನ್ ಕೇಸ್ ಗೊತ್ತಿಲ್ಲ ಅಂದ್ರೂ don't worry, ನಾವು ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಬೇರೆ ಈ ಹಿಂದೆ ಕಂಪನಿ ಹೋಟೆಲ್ ಬಿಸ್ನೆಸ್ ಅನ್ನ ಡಿಮರ್ಜ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಸುಮಾರು ದಿನಗಳಿಂದ ಪೆಂಡಿಂಗ್ ಇದ್ದಂತ ಡಿಮರ್ಜರ್ ಇದು. ಆಲ್ಮೋಸ್ಟ್ 2020 ಇಂದ ಕೂಡ ಕಂಪನಿ ಹೇಳಿತ್ತು, ಅದು ಈಗ ಸಾಧ್ಯ ಆಗ್ತಾ ಇದೆ. ಫೈನಲಿ ಸೋಮವಾರ ITC stock ಇಂದ ITC hotels business ಅಥವಾ ಹಾಸ್ಪಿಟಾಲಿಟಿ ಬಿಸ್ನೆಸ್ ಡಿಮರ್ಜ್ ಆಗಿ ಹೊಸ ಕಂಪನಿಯಾಗಿ ಮಾರ್ಕೆಟ್ಗೆ ಎಂಟ್ರಿ ಆಗುತ್ತೆ. ಬಟ್ ಸೋಮವಾರನೇ ಎಂಟ್ರಿ ಆಗೋದಿಲ್ಲ ಹೊಸ share, but stock price decide ಆಗುತ್ತೆ. ಹೇಗೆ ಸ್ಟಾಕ್ ಪ್ರೈಸ್ ಡಿಸೈಡ್ ಆಗುತ್ತೆ ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ನೋಡಬಹುದು, ITC hotels demerger final boarding call to hop on before the D day, here is all you need to know. ಇದರಲ್ಲಿ ಕಂಪನಿಯ ಡಿಮರ್ಜರ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮೆನ್ಷನ್ ಮಾಡಿದ ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಸೊ ಮೊದಲಿಗೆ ರೆಕಾರ್ಡ್ ಡೇಟ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ರೆಕಾರ್ಡ್ ಡೇಟ್ ನೋಡಬಹುದು, ಜನವರಿ 6. ಅಂದ್ರೆ ಜನವರಿ 6ನೇ ತಾರೀಕು, ಅಂದ್ರೆ ಸೋಮವಾರ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ITC stock ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ITC hotels ನ ಷೇರುಗಳು ಸಿಗುತ್ತೆ. ಸೋಮವಾರ ನೀವು ಶೇರ್ ತಗೊಳ್ತೀರಿ ಅಂತಂದ್ರೆ ಅದಕ್ಕೆ ಸಿಗೋದಿಲ್ಲ. ಇನ್ ಕೇಸ್ ನೀವು ನಿನ್ನೆ ಶೇರ್ ತಗೊಂಡಿದ್ದೀರಿ, ಶುಕ್ರವಾರದ ಸೆಷನ್ ಅಲ್ಲಿ ಶೇರ್ ತಗೊಂಡಿದ್ದೀರಿ ಅಂತಂದ್ರೆ ಖಂಡಿತ ನೀವು ಕೂಡ ಎಲಿಜಿಬಲ್ ಆಗ್ತೀರಿ ITC hotels share ಅನ್ನ ಪಡ್ಕೊಳ್ಳಿಕ್ಕೆ. ಹಾಗಾದ್ರೆ ಈ ಶೇರ್ ಸ್ವಾಪ್ ರೇಷಿಯೋ ಏನಿದೆ, ಎಷ್ಟು ಶೇರ್ ಇದ್ರೆ ಎಷ್ಟು ಶೇರ್ಗಳು ಸಿಗುತ್ತೆ, ಆ ವಿಚಾರಕ್ಕೆ ನಾವು ಬರೋದಂದ್ರೆ ನೋಡ್ಬೋದು, shareholders will get one equity share of ITC Hotels for every 10 shares of ITC held. ಅಂದ್ರೆ ನಿಮ್ಮ ಹತ್ರ ITCಯ 10 ಶೇರುಗಳಿದ್ರೆ ITC hotels ನ ಒಂದು ಶೇರ್ ಸಿಗುತ್ತೆ. ನಿಮ್ಮ ಹತ್ರ 100 ITC ಶೇರುಗಳಿದ್ರೆ ITC hotels ನ 10 ಶೇರುಗಳು ಸಿಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ 1000 ಇದ್ರೆ 100 ITC hotels ನ ಶೇರುಗಳು ಸಿಗುತ್ತೆ. ಸೊ ಈ ರೀತಿಯ ಸ್ಕೀಮ್ ಆಫ್ ಅರೇಂಜ್ಮೆಂಟ್ ಇರುತ್ತೆ. ಅಂದ್ರೆ 10 ITC ಶೇರಿಗೆ ಒಂದು ITC hotels ನ ಶೇರು ಸಿಗುತ್ತೆ. ಜೊತೆಗೆ ಈ ಡಿಮರ್ಜ್ಡ್ ಎಂಟಿಟಿ ಏನಿರುತ್ತೆ ಅದರಲ್ಲಿ ITCಯ 40% ಸ್ಟೇಕ್ ಇರುತ್ತೆ. ಅದನ್ನ ನೀವು ಇಲ್ಲಿ ನೋಡಬಹುದು. The rest of the 60% will be held by existing shareholders proportionate to their stake in ITC. ಇನ್ನು 60% ಸ್ಟೇಕ್ ಅನ್ನ ಶೇರ್ ಹೋಲ್ಡರ್ಸ್ ಹೊಂದಿರ್ತಾರೆ. ಹಾಗಾದ್ರೆ ITC hotels ನ ಶೇರ್ ಪ್ರೈಸ್ ಹೇಗೆ ಡಿಟರ್ಮೈನ್ ಮಾಡ್ತಾರೆ ಅಥವಾ ಹೇಗೆ ಡಿಸೈಡ್ ಮಾಡ್ತಾರೆ ಅದನ್ನ ನೋಡೋದಾದ್ರೆ, on January 6 a special pre open session will be conducted to determine the price of ITC Hotels. ITC hotels ನ ಪ್ರೈಸ್ ಡಿಟರ್ಮೈನ್ ಮಾಡಕ್ಕೆ ಸೋಮವಾರ ಸ್ಪೆಷಲ್ ಪ್ರೀ ಓಪನ್ ಸೆಷನ್ ಇರುತ್ತೆ ITC stock ಅಲ್ಲಿ. ನಾವು ಈ ಹಿಂದೆ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಈ ರೀತಿಯ ಸ್ಪೆಷಲ್ ಪ್ರೀ ಓಪನ್ ಸೆಷನ್ ಅನ್ನ ನೋಡಿದ್ವಿ. ಯಾಕೆಂತಂದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ರಿಲಯನ್ಸ್ ಇಂಡಸ್ಟ್ರೀಸ್ ಇಂದಾನೆ ಡಿಮರ್ಜ್ ಆದಾಗ ಆ ಸಂದರ್ಭದಲ್ಲಿ ಇದೇ ರೀತಿಯ ಪ್ರೀ ಓಪನ್ ಸೆಷನ್ ಕಂಡಕ್ಟ್ ಮಾಡಿದ್ರು. ಅದರಲ್ಲಿ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ನ ಪ್ರೈಸ್ ಕೂಡ ಡಿಟರ್ಮೈನ್ ಮಾಡಿದ್ರು. ಅದೇ ರೀತಿ ಸೋಮವಾರ ITC ಯಲ್ಲೂ ಕೂಡ ಸ್ಪೆಷಲ್ ಪ್ರೀ ಓಪನ್ ಸೆಷನ್ ಇರುತ್ತೆ. ಅದರಲ್ಲಿ ಗೊತ್ತಾಗುತ್ತೆ ITC hotels ನ ಸ್ಟಾಕ್ ಪ್ರೈಸ್ ಎಷ್ಟು ಡಿಸೈಡ್ ಆಗುತ್ತೆ ಅಂತ. ನೋಡಬಹುದು, the price will be determined by the difference between the close price of ITC on January 3 and open price of ITC discovered during the special pre open session. ಅಂದ್ರೆ ಜನವರಿ 3, ಅಂದ್ರೆ ನಿನ್ನೆಯ ಕ್ಲೋಸಿಂಗ್ ಏನಿದೆ 483.95. ನಾನು ಜಸ್ಟ್ ಉದಾಹರಣೆಗೆ ಹೇಳ್ತೀನಿ. In case pre open session ಅಲ್ಲಿ ಇದು 453ಕ್ಕೆ ಓಪನ್ ಆಯ್ತು ಅಂತ ಇಟ್ಕೊಳ್ಳಿ ITC limited. 453ಕ್ಕೆ ಓಪನ್ ಆದ್ರೆ ಅಲ್ಲಿಗೆ 483 ಮೈನಸ್ 453 ಆದ್ರೆ 30 ರುಪೀಸ್ ಆಗುತ್ತೆ. ಸೊ 30 ರುಪೀಸ್ ಪ್ರೈಸ್ ಡಿಟರ್ಮೈನ್ ಆಗುತ್ತೆ. ಫಾರ್ ಎಕ್ಸಾಂಪಲ್ 463ಕ್ಕೆ ಓಪನ್ ಆಯ್ತು ಅಂದ್ಕೊಳ್ರಿ, ಆಗ 20 ರುಪೀಸ್ ಆಗುತ್ತೆ ITC hotel ನ ಶೇರಿನ ಬೆಲೆ. ಸೊ ಈ ರೀತಿ ಡಿಟರ್ಮೈನ್ ಆಗುತ್ತೆ. ಅಂದ್ರೆ 20 ರುಪೀಸ್ ಅಂದ ತಕ್ಷಣ 20 ರುಪೀಸ್ಗಲ್ಲ, ಡಿವೈಡೆಡ್ ಬೈ 10 ಆಗುತ್ತೆ. ಇನ್ ಕೇಸ್ ITC share ಅಲ್ಲಿ 20 ರೂಪಾಯಿ ಕಡಿಮೆ ಆಯ್ತು ಪ್ರೀ ಓಪನ್ ಸೆಷನ್ ಅಲ್ಲಿ ಅಂತಂದ್ರೆ 10 ITC ಶೇರ್ಗೆ ಒಂದು ITC hotels ನ ಶೇರ್ ಸಿಗೋದ್ರಿಂದ 20 ಇಂಟು 10 ಆಗುತ್ತೆ. ಅಂದ್ರೆ 200 ರುಪೀಸ್ ಆಗುತ್ತೆ ITC hotel ನ ಶೇರ್ ಪ್ರೈಸ್. ಆ ರೀತಿ ಡಿಟರ್ಮಿನ್ ಮಾಡ್ತಾರೆ. ಎಲ್ಲಿ ನಾನು ಜಸ್ಟ್ ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಅದು ಎಷ್ಟಕ್ಕಾದ್ರೂ ಲಿಸ್ಟ್ ಆಗ್ಬೋದು, ಅಂದ್ರೆ ಸರಿ ಎಷ್ಟಕ್ಕಾದ್ರೂ ಓಪನ್ ಆಗ್ಬೋದು. 483ಕ್ಕೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, 450ಕ್ಕೂ ಆಗ್ಬೋದು, 460ಕ್ಕೂ ಆಗ್ಬೋದು, 470ಕ್ಕೂ ಓಪನ್ ಆಗ್ಬೋದು. ಸೊ ಎಷ್ಟು ಡಿಫ್ರೆನ್ಸ್ ಇರುತ್ತಲ್ಲ ಅಷ್ಟು ITC hotels ನ ಶೇರ್ ಪ್ರೈಸ್ ಆಗುತ್ತೆ, ಅದು ಕೂಡ ಇಂಟು 10 ಆಗುತ್ತೆ. ಇನ್ ಕೇಸ್ 10 ರುಪೀಸ್ ಡೌನ್ಗೆ ಓಪನ್ ಆದ್ರೆ ITC price 10 rupees into 10, 100 rupees share price ಆಗುತ್ತೆ ITC hotels. So ಈ ರೀತಿ ಪ್ರೈಸ್ ಡಿಸ್ಕವರಿ ನಡೆಯುತ್ತೆ. ಹಾಗೆ ಆ ಪ್ರೈಸ್ ಏನಿರುತ್ತೆ NSE BSE ಎರಡರಲ್ಲೂ ಕೂಡ ಕಂಪನಿಯ ಲಿಸ್ಟಿಂಗ್ ದಿನ ಸೇಮ್ ಪ್ರೈಸ್ ಗೆ ಸ್ಟಾಕ್ ಓಪನ್ ಆಗುತ್ತೆ. ನಾಳೆ ಎಷ್ಟು ಪ್ರೈಸ್ ಡಿಸೈಡ್ ಆಗುತ್ತೋ ಅಷ್ಟು. ಹಾಗೆ ಅಲ್ಲಿವರೆಗೂ ಇಂಡೆಕ್ಸ್ ಅಲ್ಲಿ ITC, ITC hotels ಎರಡೂ ಇರುತ್ತೆ. ಹಿಂದೆ ಕೂಡ ಅಷ್ಟೇ ನಿಫ್ಟಿ 50 ಅಲ್ಲಿ ITC ಕೂಡ ಇರೋದ್ರಿಂದ ನಿಫ್ಟಿ 51 ಆಗುತ್ತೆ ಸ್ಟಾಕ್ಸ್. ಅದಕ್ಕೆ ಸರ್ಟೈನ್ ರೂಲ್ಸ್ ಇರುತ್ತೆ, ಡಿಲೀಟ್ ಆಗುತ್ತೆ ITC hotels, but ಅದಕ್ಕೆ 3 ಡೇಸ್ ಟೈಮ್ ಇರುತ್ತೆ. ಅದರಲ್ಲೂ ಆ 3 ಡೇಸ್ ಅಲ್ಲಿ ಸ್ಟಾಕ್ ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆಗೋಗಿಲ್ಲ. ಇನ್ ಕೇಸ್ ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆದ್ರೆ ಮತ್ತೆ 2 ಡೇ ಮುಂದಕ್ಕೆ ಹೋಗುತ್ತೆ, ಆ ರೀತಿ ಇರುತ್ತೆ. ಬಟ್ ಅದು ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ. ನಾಳೆ ಅಂತೂ ನಡೆಯೋದು ಅಂದ್ರೆ ಸೋಮವಾರ ನಡೆಯೋದು ಜಸ್ಟ್ ಪ್ರೈಸ್ ಡಿಸ್ಕವರಿ ಅಷ್ಟೇ. ಹಾಗೆ ನಿಫ್ಟಿ 50 ಅಲ್ಲಿ ITC hotels ನ ಶೇರು ಕೂಡ ಇರುತ್ತೆ, ಬಟ್ ಡಮ್ಮಿ, ಅಲ್ಲಿ ಟ್ರೇಡಿಂಗ್ ಮಾಡೋಕ್ಕಾಗೋದಿಲ್ಲ, ಬೈಯಿಂಗ್ ಮಾಡೋಕ್ಕಾಗೋದಿಲ್ಲ. ಒನ್ಸ್ ಲಿಸ್ಟ್ ಆಯ್ತು ಅಂದ್ಮೇಲೆ ಆಗ ನಾವು ಅದನ್ನ ಬೈ ಮಾಡಬಹುದಾಗುತ್ತೆ. ನಂತರ ITC ಒಂದು ಇಂಡೆಕ್ಸ್ ಅಲ್ಲಿ ಇರುವಂತಹ ಸ್ಟಾಕ್. ಇಲ್ಲಿ ಪ್ಯಾಸಿವ್ ಫಂಡ್ ಮ್ಯಾನೇಜರ್ಸ್ ಏನೆಲ್ಲ ಅಡ್ಜಸ್ಟ್ಮೆಂಟ್ ಗಳನ್ನ ಮಾಡಬೇಕಾಗ್ಬೋದು ಅಂತ ನೋಡೋದಾದ್ರೆ ಯಾವುದೇ ರೀತಿಯ ಚೇಂಜಸ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ನುವಾಮಾ ಅವರ ರಿಸರ್ಚ್ ಪ್ರಕಾರ ಅದರ ವೇಟೇಜ್ ಆಟೋಮೆಟಿಕಲಿ ಅಡ್ಜಸ್ಟ್ ಆಗೋದ್ರಿಂದ ಅಲ್ಲೇನು ಯಾವುದೇ ರೀತಿಯ ಚೇಂಜಸ್ ಅನ್ನ ಮಾಡುವಂತ ಅವಶ್ಯಕತೆ ಇಲ್ಲ, ಎಲ್ಲ ಕೆಪಬಿಲಿಟಿ ಕಂಪನಿಗೆ ಇರುತ್ತೆ. ಹಾಗಾಗಿ ಡಿಫರೆನ್ಸ್ ಏನ್ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗೆ MSCI index ಅಲ್ಲೂ ಕೂಡ ಇದೆ ಸ್ಟಾಕ್, ಅವರು ಕೂಡ ನೋಡಬಹುದು. ITC Hotel is expected to meet the criteria for inclusion in the MSCI Global Small Cap Indices. Small cap indices ಗೆ ಇನ್ಕ್ಲೂಡ್ ಆಗುವಂತ ಎಲ್ಲ ಕ್ರೈಟೀರಿಯಾ ಮೀಟ್ ಆಗುತ್ತೆ ITC hotels ಕೂಡ. As a result ITC will remain part of the standard index. ಅಲ್ಲೂ ಕೂಡ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ.
ITC ಇದ್ದೇ ಇರುತ್ತೆ. ಜೊತೆಗೆ FTSE ವಿಚಾರಕ್ಕೆ ಬಂದ್ರೆ FTSE ನಲ್ಲೂ ಕೂಡ ITC ಇದೆ. In case within 20 working days ಅಲ್ಲಿ ITC hotels market ಅಲ್ಲಿ ಲಿಸ್ಟ್ ಆಗಿಲ್ಲ ಅಂತಂದ್ರೆ FTSE ಇಂದ ಎಕ್ಸಿಟ್ ಆಗುತ್ತೆ. ಇನ್ ಕೇಸ್ ವಿತ್ ಇನ್ 20 ಡೇಸ್ ಅಲ್ಲಿ ಆದ್ರೆ FTSE ನಲ್ಲೂ ಕೂಡ ಕಂಟಿನ್ಯೂ ಆಗುತ್ತೆ. ಅದು ITC hotel. ITC ಅಂತೂ ಆಸ್ ಯೂಶುವಲ್ ಇರುತ್ತೆ. ITC hotels. Next ITC hotels ಯಾವಾಗ ಲಿಸ್ಟ್ ಆಗುತ್ತೆ ಆ ವಿಚಾರಕ್ಕೆ ಬಂದ್ರೆ, there is no date of listing shared. ಅಂದ್ರೆ ಇನ್ನು ಕಂಪನಿ ಲಿಸ್ಟಿಂಗ್ ಡೇಟ್ ಅನ್ನ ಕೊಟ್ಟಿಲ್ಲ. ಬಹುಶಃ ನೆಕ್ಸ್ಟ್ ವೀಕ್ ಅಲ್ಲಿ ಅದನ್ನು ಕೂಡ ಅನೌನ್ಸ್ ಮಾಡುತ್ತೆ. ವಿತ್ ಇನ್ ಫ್ಯೂ ವೀಕ್ಸ್ ಅಲ್ಲಿ ಲಿಸ್ಟ್ ಮಾಡ್ತಾರೆ. ಬಟ್ ಆಸ್ ಆಫ್ now ಇನ್ನು ಡೇಟ್ ಡಿಸೈಡ್ ಆಗಿಲ್ಲ. ಹಾಗೆ ಇತ್ತೀಚಿನ ಇದೇ ರೀತಿಯ ಸ್ಪಿನ್ ಆಫ್ಸ್ ಅನ್ನ ನೋಡಬಹುದು. ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅನ್ನ ನಾವು ನೋಡಿದ್ವಿ. ಹಾಗೆ ಲಿಸ್ಟ್ ಆಗಕ್ಕೆ 33 ದಿನಗಳನ್ನ ತಗೊಂಡಿದೆ ಈ ರೀತಿ ಪ್ರೈಸ್ ಡಿಸ್ಕವರಿ ಆದ ನಂತರ. ಹಾಗೆ ಪಿರಮಲ್ ಫಾರ್ಮಾ ಕೂಡ ಇದೇ ರೀತಿ ಸ್ಪಿನ್ ಆಫ್ ಮಾಡಿದೆ, 45 ದಿನನ ತಗೊಂಡಿದೆ. NMDC steel ಕೂಡ ಡಿಮರ್ಜ್ ಮಾಡಿದೆ. ಸೊ 4 ಮಂತ್ಸ್ ಅಲ್ಲಿ ಲಿಸ್ಟ್ ಆಗಿದೆ, ಭರ್ಜರಿ ಟೈಮ್ ಅನ್ನೇ ತಗೊಂಡಿದೆ. ಹಾಗಾದ್ರೆ ITC hotels ನ ಪ್ರೈಸ್ ಎಷ್ಟು ಇರಬಹುದು ಆ ವಿಚಾರಕ್ಕೆ ನಾವು ಬರೋದಾದ್ರೆ, according to Nuvama, the initial market price of ITC Hotel shares could range between 150 to 175 ಅಂತ ಹೇಳ್ತಿದ್ದಾರೆ ಇವರು. ನುವಾಮಾದ ರಿಸರ್ಚ್ ಪ್ರಕಾರ 150ರಿಂದ 175 ರೂಪಾಯಿ ಆಗಿರ್ಬೋದು ಅಂತ ಹೇಳ್ತಿದ್ದಾರೆ. ಹಾಗೆ ಜಾಪನೀಸ್ ಬ್ರೋಕರೇಜ್ ಫರ್ಮ್ ನೊಮುರಾ ಅವರು ಹೇಳ್ತಿರೋ ಪ್ರಕಾರ 200 to 300 per share ಇರ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಅನ್ನ ಇವರು ಕೊಡ್ತಿದ್ದಾರೆ. ಹಾಗೆ ಮಾರ್ಕೆಟ್ ಕ್ಯಾಪ್ ಬಗ್ಗೆ ಕೂಡ ನೋಡಬಹುದು. 42,000ದಿಂದ 62,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರಬಹುದು ಅನ್ನೋ ಅಂತ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ. ಸೊ ಲಿಸ್ಟ್ ಆಗಿದ್ರ ಮೇಲೆ ಡಿಪೆಂಡ್ ಆಗುತ್ತೆ market cap. In case ₹200 share price discover ಆಯ್ತು ಅಂದ್ರೆ ITC share price ಅಲ್ಲಿ ₹20 ಕಟ್ ಆಗುತ್ತೆ. ಸೊ ನಾನು ಹೇಳಿದ್ನಲ್ಲ, ಈ ಸ್ಟಾಕ್ ಪ್ರೈಸ್ ಸೋಮವಾರ ಎಷ್ಟು ಓಪನ್ ಆಗುತ್ತೆ, ಪ್ರೀ ಓಪನ್ ಸೆಷನ್ ಏನಿರುತ್ತೆ ಅಲ್ಲಿ ಎಷ್ಟು ಡಿಫರೆನ್ಸ್ ಆಗುತ್ತೆ ಅಷ್ಟು ITC hotels ನ ಶೇರ್ ಪ್ರೈಸ್ ಆಗುತ್ತೆ, ಇಂಟು 10 ಆಗುತ್ತೆ. ಇಲ್ಲಿ ₹20 ಕಟ್ ಆಯ್ತು ಅಂದ್ರೆ into 10, ₹200 per share ಆಗುತ್ತೆ ITC hotels ನ share. But share holders ITC hotels ನ ಶೇರ್ ಸಿಗುತ್ತೆ. ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಏನಿರೋದಿಲ್ಲ, ನಿಮ್ಗೇನು ಅಂತ ಚೇಂಜಸ್ ಆಗೋದಿಲ್ಲ. ಇದಿಷ್ಟು ಡಿಮರ್ಜರ್ ಹಾಗೂ ಪ್ರೈಸ್ ಡಿಸ್ಕವರಿ ಬಗ್ಗೆ ಮಾತಾಯ್ತು. ಇನ್ನು ಕಂಪನಿಯ ಬಗ್ಗೆ ನೋಡೋದಾದ್ರೆ 6 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಏನಾದ್ರೂ 50,000 ಕೋಟಿ ಹೋಟೆಲ್ ಬಿಸ್ನೆಸ್ ಮಾರ್ಕೆಟ್ ಕ್ಯಾಪ್ ಆಯ್ತು ಅಂತಂದ್ರೆ ಇಲ್ಲಿ 50,000 ಕೋಟಿ ಮೈನಸ್ ಆಗುತ್ತೆ, 5.5 ಲಕ್ಷ ಕೋಟಿಗೆ ಬರ್ಬೋದು. ಎಷ್ಟಕ್ಕೆ ಅದು ಲಿಸ್ಟ್ ಆಗುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, ಒನ್ ಇಯರ್ ಪರ್ಫಾರ್ಮೆನ್ಸ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. 5 ಇಯರ್ಸ್ ಅಲ್ಲಿ 102% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸ್ಲೋ ಅಂಡ್ ಸ್ಟಡಿ ಗ್ರೋ ಆಗುವಂತ ಕಂಪನಿ ಇದು, FMCG sector ಅಲ್ಲಿ ಕೆಲಸ ಮಾಡುವಂತದ್ದು. ನಂತರ ಕಂಪನಿಯ ಹೋಟೆಲ್ ಬಿಸ್ನೆಸ್ ಏನಿದೆ, ಇದರ ರೆವಿನ್ಯೂ ಎಷ್ಟಿದೆ ಅಂತ ನೋಡೋದಾದ್ರೆ, ನಾನೀಗ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನು ಓಪನ್ ಮಾಡಿದ್ದೀನಿ. ಸೊ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. The hotel segment delivered stellar performance, clocking record high in revenue and profits. Strong growth in RevPAR was driven by retail, MICE and marquee events hosted in the country. Segment revenue 2989.5 crores, 2989 ಕೋಟಿ ಕಂಪನಿ ಅರ್ನ್ ಮಾಡಿದೆ throughout the year, 12 months data ಇದು. ಹಾಗೆ ಎಬಿಟಾ ನೋಡಬಹುದು, 1049 ಕೋಟಿ, ಆಲ್ಮೋಸ್ಟ್ 1050 ಕೋಟಿ ಅಂತ ಹೇಳ್ಬೋದು ಕಂಪನಿಯ ಎಬಿಟಾ. ರೆವೆನ್ಯೂ 15.6% ಗ್ರೋ ಆಗಿದೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ. ಎಬಿಟಾ 26.2% ಗ್ರೋ ಆಗಿದೆ. ಎರಡು ಕಡೆ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಾರ್ಜಿನ್ಸ್ ತುಂಬಾ ಚೆನ್ನಾಗಿದೆ ನೋಡಬಹುದು. Segment EBITDA margin 35% margin ಇದೆ. ಒಳ್ಳೆ ಮಾರ್ಜಿನ್ ಬಿಸ್ನೆಸ್ ಅಂತಾನೆ ಹೇಳ್ಬೋದು. ಈ ಬಿಸ್ನೆಸ್ ಸೆಗ್ಮೆಂಟ್ಸ್ ನ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ 295 basis points up ಆಗಿದೆ. ಒಳ್ಳೆ ಮಾರ್ಜಿನ್ ಇರುವಂತ ಬಿಸ್ನೆಸ್ ಅಂತಾನೆ ಹೇಳ್ಬೋದು. ಇನ್ನು ಕಂಪನಿ ಬೇರೆ ಬೇರೆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. FMCG ನಲ್ಲಿ ಕೆಲಸ ಮಾಡುತ್ತೆ, ಅಗ್ರಿ ಬಿಸ್ನೆಸ್ ಇದೆ, paper boards and paper packaging ಇದೆ. ಇದರ ಮೇಜರ್ ಸೆಗ್ಮೆಂಟ್ ಅಂತಂದ್ರೆ ಅದು ನಿಮಗೆ ಗೊತ್ತಿದೆ, ಟೊಬ್ಯಾಕೊ ಅಥವಾ ಸಿಗರೇಟ್ಸ್. ಬಟ್ ಇತ್ತೀಚೆಗೆ ಈ ಸೆಗ್ಮೆಂಟ್ಸ್ ಕೂಡ ತುಂಬಾ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡ್ತಿದೆ. ಅಗ್ರಿ ಬಿಸ್ನೆಸ್ ಕೂಡ ತುಂಬಾ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಪೇಪರ್ ಬೋರ್ಡ್ ಸ್ವಲ್ಪ ಮಟ್ಟಿಗೆ ಲೋಯರ್ ಆಗಿದೆ, ಬಟ್ ಕಾಂಟ್ರಿಬ್ಯೂಷನ್ ಇದ್ದೇ ಇದೆ. ಹೋಟೆಲ್ಸ್ ಕೂಡ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇತ್ತು, ಈಗ ಡಿಮರ್ಜ್ ಆಗ್ತಾ ಇದೆ. ಇನ್ನು ಇನ್ಫಾರ್ಮೇಶನ್ ಟೆಕ್ನಾಲಜಿ ಕೂಡ ಇದೆ ಇದರಲ್ಲಿ. ವೇರಿಯಸ್ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಬಟ್ ಮೇಜರ್ ರೆವೆನ್ಯೂ ಬಂದು ಸಿಗರೇಟ್ಸ್ ಇಂದಾನೆ ಜಾಸ್ತಿ ಬರುವಂತದ್ದು. ಅದೇ ಕಾರಣಕ್ಕೆ ತುಂಬಾ ಜನ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡೋದಿಲ್ಲ, ಟೊಬ್ಯಾಕೋ ನಲ್ಲಿ ಇನ್ವೆಸ್ಟ್ ಮಾಡಬಾರದು ಅಂತ. ಬಟ್ ಅದು ಅವರು ಅವರಿಗೆ ಬಿಟ್ಟಂತದ್ದು. ಇನ್ನು ಕಂಪನಿಯ ಡಿವಿಡೆಂಡ್ ಹಿಸ್ಟ್ರಿ ನೋಡೋದಾದ್ರೆ, ಕಂಪನಿ ಯೂಶುವಲಿ ವರ್ಷದಲ್ಲಿ ಎರಡು ಸಲ ಡಿವಿಡೆಂಡ್ ಪೇ ಮಾಡ್ತಾ ಇದೆ. ನೋಡಬಹುದು, 2024ರಲ್ಲೂ ಕೂಡ ಎರಡು ಸಲ ಡಿವಿಡೆಂಡ್ ಪೇ ಮಾಡಿದೆ, 7.5 ಹಾಗೂ 6.25. 23ರಲ್ಲಿ ಸ್ಪೆಷಲ್ ಡಿವಿಡೆಂಡ್ ಕೂಡ ಕೊಟ್ಟಿತ್ತು, ಹಾಗಾಗಿ ತ್ರೀ ಟೈಮ್ಸ್ ಕೊಟ್ಟಿದೆ. 2022ರಲ್ಲಿ ಟೂ ಟೈಮ್ಸ್ ಇದೆ, 2021ರಲ್ಲಿ ಟೂ ಟೈಮ್ಸ್ ಇದೆ, 2020ಯಲ್ಲಿ ಒಂದೇ ಸಲ ಕೊಟ್ಟಿದೆ. ಬಟ್ ಎರಡು ಸೇರ್ಸ್ ಒಂದೇ ಸಲ ಅನೌನ್ಸ್ ಮಾಡಿದೆ ಅಂತಾನೆ ಹೇಳ್ಬೋದು. ಓವರ್ ಆಲ್ ಒಳ್ಳೆ ಡಿವಿಡೆಂಡ್ ಗ್ರೋತ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ ಇಯರ್ ಆನ್ ಇಯರ್. ಅದನ್ನು ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು ಕಂಪನಿಯಲ್ಲಿ. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡಿದ್ರೆ ರಿಸರ್ವ್ಸ್ 72,750 ಕೋಟಿ ಇದೆ. ನಂತರ ಲಾಂಗ್ ಟರ್ಮ್ ಅಲ್ಲಿ 1.76 ಕೋಟಿ ಸಾಲ ಇದೆ. ಇದೇನು ದೊಡ್ಡ ಮ್ಯಾಟರ್ ಅಲ್ಲ, 2 ಕೋಟಿ ಸಾಲ ನಿಯರ್ಲಿ ಕಂಪನಿಗೆ, 6 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿಗೆ. ಬಟ್ ಸ್ಟಿಲ್ ಅರೌಂಡ್ 2 ಕ್ರೋರ್ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲಿ 9.5 ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ 7,200 ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಲಿ. ಸೊ ಭರ್ಜರಿ ಕ್ಯಾಶ್ ಇಟ್ಟಿದೆ ಅಂತಾನೆ ಹೇಳ್ಬೋದು ಕಂಪನಿ. ಸೊ ಬ್ಯಾಲೆನ್ಸ್ ಶೀಟ್ ಅಂತೂ ಚೆನ್ನಾಗಿದೆ. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೇಗಿದೆ ಅನ್ನೋದನ್ನು ನೋಡೋದಾದ್ರೆ, 2013ರಿಂದ ನೋಡಬಹುದು, 31,000 ಕೋಟಿಯಿಂದ ಶುರುವಾಗಿ 35, 38, 39, 42, 43, 48, 49, 49 ಮತ್ತೆ 60, 70, 70, ತಿರ್ಗಾ ಸೇಮ್ ರೇಂಜ್ ಅಲ್ಲಿ ಕಂಡು ಬಂದಿದೆ. ಹಾಗೆ ಈಗ 75 ಇದೆ TTM ಅಲ್ಲಿ. ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಸ್ಪೆಷಲಿ 23ಗೆ ಹೋಲಿಸಿದ್ರೆ 24 ಅಲ್ಲಿ ಫ್ಲಾಟಿಶ್ ನಂಬರ್ಸ್ ಇದೆ ಅಂತ ದೊಡ್ಡ ಮಟ್ಟದ ಗ್ರೋತ್ ಇಲ್ವೇ ಇಲ್ಲ, ಡೌನ್ ಪರ್ಫಾರ್ಮೆನ್ಸ್ ಇದೆ. ಬಟ್ TTM ಅಲ್ಲಿ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ ನೋಡಬಹುದು ಸೇಲ್ಸ್ ಅಲ್ಲಿ. ಇನ್ನು ಕಂಪನಿಯ ನೆಟ್ ಪ್ರಾಫಿಟ್ ಗೆ ಬಂದ್ರೆ 9,500 ಕೋಟಿಯಿಂದ ಶುರುವಾಗಿ ನೋಡಬಹುದು, 15,000 ಕೋಟಿ, 19,000 ಕೋಟಿ, 20,000 ಕೋಟಿ, 20,800 ಕೋಟಿ. ಇಲ್ಲೂ ಕೂಡ ಒಳ್ಳೆ ಪ್ರಮಾಣದ ಲಾಭವನ್ನ ಕಂಪನಿ ಮಾಡ್ತಾ ಇದೆ. ಮಾರ್ಜಿನ್ಸ್ ಕೂಡ ನೋಡಬಹುದು, 36, 38, ಆಲ್ಮೋಸ್ಟ್ ಅಬೌವ್ 30 ರೇಂಜ್ ಅಲ್ಲಿ ಇದೆ ಆಪರೇಟಿಂಗ್ ಮಾರ್ಜಿನ್ ಕೂಡ. ಇತ್ತೀಚೆಗೆ ಸ್ವಲ್ಪ ಡೌನ್ ಕೂಡ ಆಗಿದೆ, ಅದಕ್ಕೆ ಸ್ಟಾಕ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರೋದು ಅಂತ ಹೇಳ್ಬೋದು. ರಿಟರ್ನ್ ಆನ್ ಇಕ್ವಿಟಿ ತುಂಬಾ ಚೆನ್ನಾಗಿದೆ. CAGR up to 5 years ತುಂಬಾ ಚೆನ್ನಾಗಿದೆ. 7 ಇಯರ್ಸ್ ಅಲ್ಲಿ, ಸಾರಿ, 10 ಇಯರ್ಸ್ ಅಲ್ಲಿ 7% ಇದೆ. ಒನ್ ಇಯರ್ ಅಲ್ಲಂತೂ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ ಅಂತ ಹೇಳ್ಬೋದು. ಪ್ರಾಫಿಟ್ ಗ್ರೋತ್ ಕೂಡ ನೋಡಬಹುದು, TTM ಅಲ್ಲಿ ಡೌನ್ ಇದೆ.
ಹಾಗೆ ಸೇಲ್ಸ್ ಗ್ರೋತ್ ಕೂಡ TTM ಅಲ್ಲಿ ಡೌನ್ ಇದೆ. ಹಾಗಾಗಿನೇ CAGR ಕೂಡ ಡೌನ್ ಆಗಿರೋದು. ಇಲ್ಲಿ ಒಳ್ಳೆ ಗ್ರೋತ್ ಕಂಡು ಬಂದಿದ್ರೆ ಇಲ್ಲಿ ಗ್ರೋತ್ ಇರ್ತಾ ಇತ್ತು. ಆಲ್ಮೋಸ್ಟ್ ಎಲ್ಲ FMCG ಕಂಪನಿಗಳ ಕತೆ ಇದೇ ಆಗಿದೆ. ಬರೀ ITC ಅಷ್ಟೇ ಅಲ್ಲ, ಎಲ್ಲ ಕಂಪನೀಸ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದವೆ ಕಳೆದ 1, 1.5 ಅಥವಾ 2 ವರ್ಷದಲ್ಲಿ. ಹಾಗಾಗಿ ಇಲ್ಲೂ ಕೂಡ ಒಂದು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. 3 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಯೂಶಲಿ ಈ ಕಂಪನೀಸ್ ಈಗಾಗಲೇ ಬೆಳೆದಿರೋಂಥವು, ಹಾಗಾಗಿ ದೊಡ್ಡ ಮಟ್ಟದ ಚೇಂಜಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. 1 or 2% difference ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅಷ್ಟೇ ಸೇಲ್ಸ್ ಗ್ರೋತ್ ಅಲ್ಲಿ, ಹಾಗೆ ರೆವಿನ್ಯೂ ಗ್ರೋತ್ ಅಲ್ಲಿ. ಅದಕ್ಕಿಂತ ಹೆಚ್ಚು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ ಈ ತರದ ದೊಡ್ಡ ಕಂಪನೀಸ್ ಅಲ್ಲಿ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ಯಾವುದೇ ರೀತಿಯ ಪ್ರಮೋಟರ್ಸ್ ಇಲ್ಲ. FIIs ನೋಡಬಹುದು, 40% ಗಿಂತ ಜಾಸ್ತಿ ಹೋಲ್ಡಿಂಗ್ ಇಟ್ಟಿದ್ದಾರೆ. DIIs 44.5% ಇಟ್ಟಿದ್ದಾರೆ. ಹಾಗೆ ಪಬ್ಲಿಕ್ ಅರೌಂಡ್ 15% ಹೋಲ್ಡಿಂಗ್ ಇಟ್ಟಿದ್ದಾರೆ. So decent share holding pattern ಅಂತ ಹೇಳ್ಬೋದು. ಪ್ರಮೋಟರ್ಸ್ ಇಲ್ಲ, ಪ್ರೊಫೆಷನಲಿ ಮ್ಯಾನೇಜ್ಡ್ ಕಂಪನಿ ಇದು. ಈ ರೀತಿಯ ಹಲವಾರು ಕಂಪನೀಸ್ ಇದಾವೆ ಮಾರ್ಕೆಟ್ ಅಲ್ಲಿ, ನಿಮಗೆ ಗೊತ್ತಿದೆ. ಅದೇ ಕೆಟಗರಿಯಲ್ಲಿ ಬರುವಂತ ಕಂಪನಿ ITC ಕೂಡ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಖಂಡಿತ ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಜೊತೆಗೆ ಕಡಿಮೆ ರಿಸ್ಕ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಕಂಪನಿ. ನಿಮಗೆ 200-300% ರಿಟರ್ನ್ ಸಿಗೋದಿಲ್ಲ. 5 ಇಯರ್ಸ್ ಅಲ್ಲಿ ಡಬಲ್ ಮಾಡುವಂತ ಕೆಪಬಿಲಿಟಿ ಇರುವಂತ ಕಂಪನಿ. ಜೊತೆಗೆ ಮಧ್ಯೆ ಡಿವಿಡೆಂಡ್ ಮೂಲಕ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಆಗಾಗ ಇನ್ವೆಸ್ಟರ್ಸ್ಗೆ ಗಿಫ್ಟ್ ಅನ್ನ ಕೊಡ್ತಾ ಇರುತ್ತೆ. ಸೊ ಡೀಸೆಂಟ್ ಡಿವಿಡೆಂಡ್ ಈಲ್ಡ್ ಕೂಡ ಇರುವಂತಹ ಕಂಪನಿ ನೋಡಬಹುದು, 2.84%. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಸೋಮವಾರ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ ITC hotels ನ ಶೇರ್ ಸಿಗುತ್ತೆ. But ITC hotels listing date ಇನ್ನೂ ಅನೌನ್ಸ್ ಆಗಿಲ್ಲ. ಜೊತೆಗೆ ಸ್ಟಾಕ್ ಪ್ರೈಸ್ ನಮಗೆ ಅವತ್ತು ಗೊತ್ತಾಗುತ್ತೆ. ನೋಡೋಣ ಎಷ್ಟು ಇರುತ್ತೆ ಸ್ಟಾಕ್ ಪ್ರೈಸ್ ಅಂತ. ಹಾಗೆ ITC hotel stock price ಎಷ್ಟು ಡಿಟರ್ಮೈನ್ ಆಗುತ್ತೋ ಅಷ್ಟು ಮೈನಸ್ ಆಗುತ್ತೆ ITC ನಲ್ಲಿ. ಬಟ್ ಆ ಪ್ಲೇಸ್ಗೆ ನಿಮಗೆ ITC hotel share ಸಿಗುತ್ತೆ. ಹಾಗಾಗಿ ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ. ನಿಮ್ಗೆ ಇನ್ನೊಂದು ಹೊಸ ಕಂಪನಿಯ ಶೇರ್ ಸಿಗುತ್ತೆ. ಹಾಗಾಗಿ ನಿಮ್ಮ ಹಣ ಅಷ್ಟೇ ಇರುತ್ತೆ. ಹೊಸ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಲಾಭ ಜಾಸ್ತಿ ಆಗುತ್ತೆ ಅಷ್ಟೇ. ಹಾಗೆ ಇದಕ್ಕೆ ಸಮಯ ತಗೊಳುತ್ತೆ, ಬಹುಶಃ ಒಂದ್ ತಿಂಗಳು ಕೂಡ ತಗೊಳ್ಬಹುದು. ಎಷ್ಟು ದಿನ ತಗೊಳ್ತಾರೆ ಗೊತ್ತಿಲ್ಲ ಲಿಸ್ಟಿಂಗ್ ಆಗಕ್ಕೆ. ಲಿಸ್ಟಿಂಗ್ ಮುಂಚೆ ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಅಲ್ಲಿವರೆಗೂ ಮೈನಸ್ ತೋರಿಸಬಹುದು. ಅದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.